ನಮಸ್ಕಾರ, ಇದು Belagavi Varadi. ಇಂದಿನ ಪ್ರಮುಖ ಸುದ್ದಿಗಳು. ಗಜರಾಜನ ಹಾವಳಿಯಿಂದ ಗಡಿ ಭಾಗದ ದಾಮಣೆ ಎಸ್ ಬೈಲೂರು ಗ್ರಾಮಸ್ಥರ ಆತಂಕ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿಭಾಗ ದಾಮಣೆ ಎಸ್ ಬೈಲೂರು ಗ್ರಾಮದಲ್ಲಿ ಗಜರಾಜನ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಗ್ರಾಮಸ್ಥರು ಯಾವಾಗ ಆನೆ ದಾಳಿ ಮಾಡುತ್ತದೋ ಎಂಬ ಭಯದಲ್ಲಿ ದಿನನಿತ್ಯ ತಮ್ಮ ದಿನಚರಿ ಕಾಮಗಾರಿಗಳನ್ನು ಮುಂದುವರಿಸುತ್ತಿದ್ದಾರೆ. ಗ್ರಾಮದ ರೈತರು ಹಾಗೂ ಸಾರ್ವಜನಿಕರು ಬೆಳಗಾವಿ ನಗರಕ್ಕೆ ಹೋಗಿ ಬರುವ ಅಗತ್ಯವಿರುವ ಕಾರಣ ಮಹಾರಾಷ್ಟ್ರದ ತುಡುವೆ ಮತ್ತು ಹಜಗುಳಿ ಗ್ರಾಮಗಳನ್ನು ದಾಟಿ ತಮ್ಮ ದಾಮಣೆ ಗ್ರಾಮದತ್ತ ಪ್ರಯಾಣಿಸಬೇಕಾಗುತ್ತದೆ.
गाडीचा आवाज नाही आता. हे बा
ಆದರೆ ಕಳೆದ ಎರಡು ತಿಂಗಳಿನಿಂದ ಗುಡ್ಡಗಾಡ ಪ್ರದೇಶದಲ್ಲಿ ಒಂದು ಆನೆ ಪ್ರತ್ಯಕ್ಷವಾಗಿ ಜನರಿಗೆ ಹಾನಿ ಮಾಡುವ ಸಾಧ್ಯತೆ ಇದೆ ಎಂಬ ಆತಂಕ ಪರಿಸ್ಥಿತಿಯನ್ನು ಹೆಚ್ಚಿಸಿದೆ. ಹಾಗೆ ಬೈಕ್ ಸವಾರರ ಮೇಲೆ ದಾಳಿ ಮಾಡುವ ಸಂಭವವೂ ಇರುವುದರಿಂದ ಎಲ್ಲರೂ ಎಚ್ಚರಿಕೆಯಿಂದ ಅಡ್ಡಾಡುವಂತಾಗಿದೆ. ಇನ್ನು ರಾತ್ರಿ ಹೊತ್ತಿಗೆ ತಮ್ಮ ಜಮೀನುಗಳಿಗೆ ಹೋಗುವ ರೈತರು ಬೆಳೆ ರಕ್ಷಣೆ ಮಾಡಲು ಹೆದರಿಯೇ ತೆರಳುವಂತಾಗಿದೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಅರಣ್ಯಾಧಿಕಾರಿಗಳು ಈ ಪರಿಸ್ಥಿತಿಯನ್ನು ತಕ್ಷಣ ಗಂಭೀರವಾಗಿ ಪರಿಗಣಿಸಿ ಆನೆಯನ್ನು ಬೇರೆಡೆ ಸ್ಥಳಾಂತರಿಸುವ ವ್ಯವಸ್ಥೆ ಮಾಡಬೇಕು ಎಂಬುದು ಗ್ರಾಮಸ್ಥರ ಒತ್ತಾಯವಾಗಿದೆ. ಆದರೆ ಅಧಿಕಾರಿಗಳು ಈ ಕುರಿತು ಯಾವ ನಿರ್ಧಾರ ಕೈಗೊಳ್ಳುವರು ಎಂಬುದನ್ನು ಕಾದು ನೋಡಬೇಕಾಗಿದೆ.
गाडीचा आवाज नाही आता. हे बा
ಇದು Belagavi Varadi ದಿನಪತ್ರಿಕೆ.
गाडीचा आवाज नाही आता. हे बा.